ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 209. ಅಷ್ಟು ಆಸೆಯಿಂದ ಅವತ್ತು ಜೀನ್ಸ್ ಕೊಡಿಸಿದ್ರೆ ಮತ್ತೆ ಅದೇ ಕುರ್ತಾ ಹಾಕೊಂಡು ಬಂದಿದ್ದಾಳೆ ದಡ್ಡಿ. ಅದನ್ನು ಕೊಡಿಸಿದ್ದು ಮನೇಲಿಟ್ಟು ಪೂಜೆ ಮಾಡೋಕ ಅಂತ ಗೊಣಕೊಂಡ. ಯಾವುದೇ ಹುಡುಗಿನ ಟ್ರೆಡಿಷನಲ್ ಲುಕ್ನಲ್ಲಿ ನೋಡ ಬಯಸುವ ಸೃಜನ್ಗೆ ಸಿರಿಯನ್ನು ಮಾತ್ರ ಜೀನ್ಸ್ನಲ್ಲಿ ನೋಡೋ ಆಸೆ. ಹಾಗಂತ ಹೆಚ್ಚು ಹೆಣ್ಮಕ್ಳನ್ನ ಹತ್ರ ಬಿಟ್ಕೊಳ್ಳೋನಲ್ಲ. ಅವನ ಕ್ಲಾಸಲ್ಲಿ ಕೆಲವೊಂದಿಷ್ಟು ಹುಡುಗಿರನ್ನು ಮಾತಾಡಿಸ್ತಾನೆ. ಆದರೆ ಅವರೆಲ್ಲರೂ ಮೈತುಂಬ ಬಟ್ಟೆ ಹಾಕ್ಕೊಂಡು ಬರೋರು ಮಾತ್ರ, ಮತ್ತೆ ಹಾಯ್ ಬಾಯ್ ಅನ್ನುವಷ್ಟು ಅಷ್ಟೇ ಸಲಿಗೆ. ಮುಂದೆ ಸಿರಿ ಕಾಲೇಜಿಗೆ ಮೊದಲ ದಿನ ಬಂದಾಗ ತುಸು ಭಯ ಆವರಿಸಿತು. ಆದರೂ ಲಚ್ಚಿ ಜೊತೆಗೆ ಇದ್ಲು. ಮೊದಲ ದಿನದ ಕ್ಲಾಸಸ್ ಕೇಳಿದ ನಂತರ ಇಬ್ಬರು ಮನೆಗೆ ಬಂದರು. ಆ ದಿನ ಸೃಜನ್ ಅವರಿಬ್ಬರಿಗೂ ಕಂಡಿರಲಿಲ್ಲ. ಬೆಳಗ್ಗೆ ಅಷ್ಟೇ ಅವನು ಸಿಕ್ಕಿದ್ದು. ಇಬ್ಬರು ಕೂಡ ಅವನನ್ನು ಹುಡುಕಿ ಸೋತು ಮನೆ ಕಡೆ ಹೆಜ್ಜೆ ಹಾಕಿದ್ರು. ಕಾಲೇಜ್ಗೆ ಮೊಬೈಲ್ ಕೊಡೋದಿಲ್ಲ ಅಂತ ಮನೆಯಲ್ಲಿ ವಾರ್ನ್ ಮಾಡಿದ್ದರಿಂದ ಇಬ್ಬರು ಮೊಬೈಲನ್ನು ತಂದಿರಲಿಲ್ಲ. ಮನೆಗೆ ಬಂದ ಸೃಜನ್ ಸಿರಿಗೆ ಮೆಸೇಜ್ ಮಾಡಿದ್ದ. ಸೃಜನ್, ಹಾಯ್, ಏನು ಮಾಡ್ತಾ ಇದೀಯಾ? ಸಿರಿ, ಇವತ್ತಿನ ನೋಟ್ಸ್ ರೆಡಿ ಮಾಡ್ತಾ ಇದ್ದೆ. ಸೃಜನ್, ಕಾಲೇಜ್ ಹೇಗನ್ನಿಸ್ತು? ಸಿರಿ, ಚೆನ್ನಾಗಿದೆ. ಸೃಜನ್, ಸರಿ ಮತ್ತೆ ಅಂತ ಕೇಳ್ದ. ಸಿರಿ, ಕಾಲೇಜ್ ಬಿಟ್ಟಾಗ ನೀವು ಕಾಣಿಸ್ಲಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ಸೃಜನ್, ಕಾಲೇಜ್ ಓಪನ್ ಆಗಿದೆಯಲ್ಲ, ಸೊ ಹೊಸಬ್ರಿಗೆ welcome party ಮಾಡೋಕೆ ಮೀಟಿಂಗ್ ಇತ್ತು, ಅಲ್ಲಿಗೆ ಹೋಗಿದ್ದೆ ಅಂತ ಹೇಳ್ದ. ಸಿರಿ, ಸರಿ ಆಯಿತು ಅಂತಂದ್ಲು. ಸೃಜನ್, ನೀನು ಏನಾದರೂ ಶೋ ಕೊಡ್ತೀಯಾ ಅಂತ ಕೇಳ್ದ. ಇಲ್ಲಪ್ಪ, ನನಗೆ ಭಯ, ನಾನು ಏನೂ ಮಾಡೋದಿಲ್ಲ ಅಂತ ಹೇಳಿದ್ಲು ಸಿರಿ. ಅದಕ್ಕೆ ಸೃಜನ್, ಹೀಗಂದರೆ ಹೇಗೆ ಸಿರಿ, ನಿನ್ನ ಅಮ್ಮ ಕೂಡ ಇಷ್ಟು ಭಯ ಪಡ್ತಾ ಇರಲಿಲ್ಲ. ಇನ್ನು ದುಷ್ಯಂತ್ ಅಂಕಲ್ ಅಂತೂ ಸಿಂಹದ ಧೈರ್ಯ ಅವರಿಗೆ, ಕಣ್ಣಲ್ಲೇ ಎಲ್ಲರನ್ನ ಸುಟ್ಟಾಕೋ ಕೆಪಾಸಿಟಿ ಇದೆ. ಆದರೆ ನೀನು ಯಾಕೆ ಹೀಗೆ? ಸಿರಿ, ನಂಗೆ ಗೊತ್ತಿಲ್ಲ, ಆದರೆ ನನಗೆ ನೀವು ಇರುವಲ್ಲಿ ಭಯ ಆವರಿಸುತ್ತೆ ಅಂತ ಹೇಳಿದ್ಲು. ಹಾಗಾದರೆ ನೀನು ಮತ್ತು ಲಚ್ಚಿ ಡ್ಯಾನ್ಸ್ಗೆ ಹೆಸರನ್ನು ಕೊಡಿ, ನಾನು ನಿಮ್ಮ ಪರ್ಫಾರ್ಮೆನ್ಸನ್ನು ನೋಡೋದಿಲ್ಲ ಅಂತಂದ. ಸಿರಿ, ಪರವಾಗಿಲ್ಲ, ನಾನು ಭರತನಾಟ್ಯ ಮಾಡೋದಿಲ್ಲ ಅಂತ ಹೇಳಿದ್ಲು. ಸೃಜನ್, ನಿನಗೆ ನನ್ನ ಮೇಲೆ ಸ್ವಲ್ಪ ಆದರೂ ಕನ್ಸರ್ನ್ ಅನ್ನೋದಿದ್ದರೆ ಶೋಗೆ ಹೆಸರು ಕೊಡು, ಬಾಯ್ ಅಂತ ಹೇಳಿ ಕಟ್ ಮಾಡ್ದ. ಅಯ್ಯೋ, ಈ ಸುಜಿ ಯಾಕೆ ಹೀಗಾಡ್ತಾರೆ, ನನಗೆ ಅವರಿದ್ದಲ್ಲಿ ಭಯ ಆಗತ್ತೆ ಅಂದರೆ ಈ ಥರ ಮಾತಾಡ್ತಾರೆ. ಭಗವಂತ, ಈ ಕೋಪಿಷ್ಟನ ಕೋಪ ಹೇಗಪ್ಪ ತಣ್ಣಗೆ ಮಾಡೋದು ಅಂತ ಯೋಚಿಸ್ದೋಳು ಲಚ್ಚಿಗೆ ಕಾಲ್ ಮಾಡಿದ್ಲು. ಇಬ್ಬರು ಗಣೇಶನ ಹಾಡಿಗೆ ಭರತನಾಟ್ಯ ಆಡೋಕೆ ಹೆಸರನ್ನು ಕೊಡೋಣ ಅಂತ ಹೇಳಿದ್ಲು. ಅದಕ್ಕೆ ಲಚ್ಚಿ ಕೂಡ ಒಪ್ಕೊಂಡ್ಲು. ಮಾರನೇ ದಿನ ಕಾಲೇಜಲ್ಲಿ ಫ್ರೆಷರ್ ಪಾರ್ಟಿ ಅನೌನ್ಸ್ ಆಗಿತ್ತು. ಸೃಜನ್ನ ಕೋಪ ತಂಪು ಮಾಡೋಕೆ ಅಂತ ಸಿರಿ ಮತ್ತು ಲಚ್ಚಿ ಇಬ್ಬರು ಹೋಗಿ welcome ಡ್ಯಾನ್ಸ್ಗೆ ಹೆಸರನ್ನು ಕೊಟ್ಟು ಬಂದಿದ್ರು. ಅದನ್ನು ನೋಡಿ ಸೃಜನ್ಗೆ ಖುಷಿಯಾಗಿತ್ತು.
ಮಧ್ಯಾಹ್ನ ಅಷ್ಟರಲ್ಲಿ ಕ್ಲಾಸಸ್ ಮುಗಿಸ್ಕೊಂಡು ಮನೆಗೆ ಹೊರಟ ಸಿರಿ ಮತ್ತು ಲಚ್ಚಿಯನ್ನು ತಡೆದ ಸೃಜನ್ ಅವರ ಗ್ರೂಪನ್ನು ಪರಿಚಯ ಮಾಡಿಕೊಡೋಕೆ ಅಂತ ಕಾಲೇಜಿನ ಕ್ಯಾಂಟೀನ್ಗೆ ಕರ್ಕೊಂಡು ಹೋದ. ಹಾಯ್ ಗಾಯ್ಸ್ ಅಂತ ಹೇಳಿ ಮುಂದೆ ಬಂದೋನು, ಇವಳು ಲಕ್ಷ್ಮಿ ಅಂತ ನನ್ನ ಮುದ್ದಿನ ತಂಗಿ, ಆ್ಯಂಡ್ ಇವಳು ಸಿರಿ ಅಂತ ನನ್ನ ಬೆಸ್ಟಿ, ದುಷ್ಯಂತ್ ರಾಜವಂಶಿ ಗೊತ್ತಲ್ವಾ, ಅವ್ರ ಮಗಳು ಅಂತ ಅಂದಾಗ ಅವರ ಗುಂಪಿನಲ್ಲೊಬ್ಬ ಸಿರಿ, ಇವತ್ತಿಂದ ನೀನು ನನ್ನ ತಂಗಿ ಅಂತ ಹೇಳಿದ್ರೆ ಲಚ್ಚಿ ನಾನು ಅಂತ ಕೇಳಿದ್ಲು. ನೀನು ರೌಡಿ ತಂಗಿ ಅಂತಂದ. ಎಲ್ಲರೂ ನಕ್ಕಿದ್ರು. ಎಲ್ರಿಗೂ ಸೇರಿಸಿ ಬಜ್ಜಿ ಮತ್ತು ಕಾಫಿಯನ್ನು ತರಿಸ್ದ ಸೃಜನ್. ಆದರೆ ಅವರ ಗುಂಪಿನಲ್ಲಿದ್ದ ದೀಕ್ಷಾ ಅನ್ನೋಳು ಸಿರಿಯನ್ನು ತಿನ್ನುವಂತೆ ನೋಡ್ತಾ ಇದ್ಲು. ಸಿರಿ ಮುದ್ದಾಗಿದ್ರೂ ಅಷ್ಟು ದೊಡ್ಡ ಶ್ರೀಮಂತರ ಮನೆಯವಳಾಗಿದ್ರೂ ಕೂಡ ಸಿಂಪಲ್ ಆಗಿರೋದನ್ನು ಕಂಡು ಹೊಟ್ಟೆ ಉರ್ಕೊಂಡ್ಲು ದೀಕ್ಷಾ. ಯಾಕಂದರೆ ಅವಳು ಕೂಡ ಶ್ರೀಮಂತರ ಮನೆಯವಳಾದರೂ ಕೂಡ ಸೃಜನ್ನ ಸ್ನೇಹ ಪಡೆಯೋಕೆ ಟ್ರೆಡಿಷನ್ ಡ್ರೆಸ್ ಕುರ್ತಾ ಮಾತ್ರ ಹಾಕ್ತಾ ಇದ್ಲು. ಕಾಲೇಜಿಂದ ಮನೆಗೆ ಹೋದ ತಕ್ಷಣವೇ ಅವಳ ದೇಹ ಮುಚ್ಚುವ ಬಟ್ಟೆಯನ್ನು ಕಿತ್ತೊಗೆದು ಚಿಕ್ಕ ಶಾರ್ಟ್ಸನ್ನು ಹಾಕ್ತಾ ಇದ್ಲು. ಪಾರ್ಟಿ, ಪಬ್ ಅಂತ ಓಡಾಡ್ತಾಳೆ. ಇವಳು ಸಿರಿಗೆ ಯಾವುದರಲ್ಲೂ ಮ್ಯಾಚ್ ಆಗದೇ ಇರೋಳು ಅವಳ ಅಂದವನ್ನು ಮತ್ತು ಸಿಂಪ್ಲಿಸಿಟಿಯನ್ನು ದ್ವೇಷ ಮಾಡೋಕೆ ಶುರು ಮಾಡಿದ್ಲು. ಸೃಜನ್ನ ಹೇಗಾದರೂ ಮಾಡಿ ಪಡ್ಕೊಳ್ಳೇಬೇಕು ಅಂತ ಅವನಿಗೋಸ್ಕರ ಒತ್ತಾಯಪೂರ್ವಕವಾಗಿ ತನ್ನನ್ನು ತಾನು ಬದಲಿಸಿಕೊಂಡಿದ್ಲು. ಆದರೆ ಅದೆಷ್ಟು ದಿನ? ಸಿರಿ ಮನೆಯಲ್ಲಿ ಲಚ್ಚಿಯೊಟ್ಟಿಗೆ ಭರತನಾಟ್ಯ ನೃತ್ಯ ಜೋರಾಗೆ ನಡೆದಿತ್ತು. ಸಂಜೆ ಅವರಿಬ್ಬರ ಡ್ಯಾನ್ಸ್ ನೋಡ್ತಾ ಕೂತಿದ್ರು ಗುಣಶೀಲ ಮತ್ತು ಧೃತಿ. ತನ್ನಮ್ಮನಿಗೆ ಸ್ಟೆಪ್ಗಳನ್ನು ತೋರಿಸ್ತಾ ಅಜ್ಜಿ ಹತ್ತಿರ ತಪ್ಪನ್ನು ತಿದ್ದಿಸಿಕೊಳ್ತಾ ಇಬ್ಬರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅಂತೂ ಇಂತೂ ಸತತವಾಗಿ 4 ಗಂಟೆಯ ಅಭ್ಯಾಸದ ನಂತರ ಇಬ್ಬರು ಗಣನಾಯಕಾಯ ಗಣದೈವಕಾಯ ಗಣಾಧ್ಯಕ್ಷಾಯ ಧೀಮಹಿ ಹಾಡಿಗೆ ಸ್ಟೆಪ್ಸನ್ನು ಫೈನಲ್ ಮಾಡಿಕೊಂಡ್ರು. ಇನ್ನು 3 ದಿನದಲ್ಲಿ ಅದಕ್ಕೆ ತಕ್ಕಂತೆ ಅಭ್ಯಾಸ ಮಾಡಬೇಕಿತ್ತು. ಲಚ್ಚಿಯು ಕಾಲೇಜ್ ಮುಗಿದ ನಂತರ ಸಿರಿ ಜೊತೆಗೆ ಅವಳ ಮನೆಗೆ ಬಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ ನಂತರ ಸೌರಭ್ ಬಂದು ಮಗಳನ್ನು ಕರ್ಕೊಂಡು ಹೋಗ್ತಾ ಇದ್ದ. ಸೃಜನ್ ಮಾತ್ರ ಸಿರಿಯ ನೃತ್ಯವನ್ನು ನೋಡೋಕೆ ಕಾಯುತ್ತಾ ದಿನಗಳನ್ನು ಎಣಿಸ್ತಾ ಇದ್ದ. ಅವಳು ಭರತನಾಟ್ಯ ಕಲ್ತಿದ್ದಾಳೆ ಅಂತ ತಿಳಿದಿತ್ತು ಅವನಿಗೆ. ಆದರೆ ಯಾವತ್ತಿಗೂ ಅವಳ ನೃತ್ಯವನ್ನು ಲೈವ್ ಆಗಿ ನೋಡುವ ಅವಕಾಶ ಸಿಕ್ಕಿರಲಿಲ್ಲ. ವಾಟ್ಸಾಪ್ ಸ್ಟೇಟಸ್ಗೆ ಧೃತಿ ಅಥವಾ ದುಷ್ಯಂತ್ ಹಾಕಿದಾಗ ಮಾತ್ರ ನೋಡ್ತಾ ಇದ್ದ. ಅದು ಕೂಡ ವಿಡಿಯೋ ಮಾತ್ರ. ಸಿರಿ ಮಾತ್ರ ಯಾವುದೇ ಕಾರಣಕ್ಕೂ ಎಂದಿಗೂ ಸ್ಟೇಟಸ್ ಹಾಕ್ತಾ ಇರಲಿಲ್ಲ. ವಾಟ್ಸಪ್ DPಯಲ್ಲಿ ಫ್ಯಾಮಿಲಿ ಫೋಟೋ ಮಾತ್ರ ಇಟ್ಟಿದ್ಲು.
3 ದಿನಗಳು 3 ನಿಮಿಷದ ಹಾಗೆ ಉರುಳಿದ್ವು. ಆ ದಿನ ಕಾಲೇಜ್ ಮದುಮಗಳಂತೆ ಕಂಗೊಳಿಸ್ತಾ ಇತ್ತು. ಬಲೂನ್ ಡೆಕೋರೇಷನ್, ಮಾವಿನ ಎಲೆ ತೋರಣ, ಹೂವಿನ ಅಲಂಕಾರ, ಹೆಣ್ಣು ಮಕ್ಕಳೆಲ್ಲ ಸೇರಿ ಕ್ಯಾಂಪಸ್ಸೇ ತುಂಬುವಂತಹ ದೊಡ್ಡ ರಂಗೋಲಿ ಹಾಕಿದ್ರೆ ಗಂಡು ಮಕ್ಕಳೆಲ್ಲರೂ ಡೆಕೋರೇಷನ್ ಕಡೆ ಓಡಾಡ್ತಾ ಇದ್ರು. ಸೃಜನ್ ಯೂನಿಯನ್ ಲೀಡರ್ ಆಗಿದ್ದರಿಂದ ತುಸು ಹೆಚ್ಚೇ ಜವಾಬ್ದಾರಿ ಇತ್ತು. ಅದು ಅಲ್ಲದೆ ಅವನು ಈ ವರ್ಷ ಕೊನೆಯ ವರ್ಷದ ಡಿಗ್ರಿ ಆಗಿದ್ದರಿಂದ ಯಾವ ಕಾರಣಕ್ಕೂ ತನ್ನ ಹೆಸರಿಗೆ ಮಸಿ ಬಳಿಬಾರ್ದು ಅಂತ ತುಂಬ ಎಚ್ಚರಿಕೆಯಿಂದ ಎಲ್ಲವನ್ನ ನೋಡ್ಕೋತಾ ಇದ್ದ. ಕಾಲೇಜಿಗೆ ರೆಡಿಯಾಗಿ ಬಂದ ಸಿರಿ ಮತ್ತು ಲಚ್ಚಿ ಇಬ್ಬರು ಗ್ರೀನ್ ರೂಮಿಗೆ ಹೋಗಿ ಬ್ಯೂಟಿಷಿಯನ್ ಸಹಾಯದಿಂದ ಮೇಕಪ್ ಮಾಡಿಸ್ಕೊಂಡು ಭರತನಾಟ್ಯ ಡ್ರೆಸ್ ಹಾಕ್ಕೊಂಡು ತಯಾರಿ ಆಗ್ತಾಯಿದ್ರು. ಲೋ ಸೃಜನ್, ಈಗ ಎಲ್ಲ ಲೆಕ್ಚರರ್ಸ್ಗಳು ಮತ್ತು ಗೆಸ್ಟ್ಗಳು ಬರೋ ಸಮಯ ಆಯಿತು ಕಣೋ. ನಿನ್ನ ಬೆಸ್ಟ್ ಫ್ರೆಂಡ್ ಮತ್ತು ರೌಡಿ ತಂಗಿ ರೆಡಿಯಾದ್ರಾ ಅಂತ ನೋಡ್ಕೊಂಡು ಬಾ ಹೋಗು ಅಂತಂದಾಗ ಸೃಜನ್ ಅಲ್ಲಿಂದ ಗ್ರೀನ್ ರೂಮ್ ಕಡೆಗೆ ಹೋದ. ಗ್ರೀನ್ ರೂಮಿಗೆ ಬಂದ ಸೃಜನ್ ಲಚ್ಚಿ ಅಂತ ಕೂಗಿದವನ ಬಾಯಿಂದ ಮಾತುಗಳೇ ಹೊರಡದಾದ್ವು. ಯಾಕಂದರೆ ಮೊದಲ ಬಾರಿಗೆ ಸಿರಿಯನ್ನ ಭರತನಾಟ್ಯ ಡ್ರೆಸ್ನಲ್ಲಿ ನೇರವಾಗಿ ನೋಡ್ತಾ ಇರೋದು. ಅಣ್ಣ, ನಾವು ರೆಡಿ ಕಣೋ ಅಂತ ಅವನ ಭುಜವನ್ನು ಮುಟ್ಟಿದಾಗ ವಾಸ್ತವಕ್ಕೆ ಬಂದ ಸೃಜನ್ ಕಣ್ಣಲ್ಲೇ ಸಿರಿಗೆ ದೃಷ್ಟಿ ತೆಗ್ದ. ಅವಳು ಒಮ್ಮೆ ಸೃಜನ್ನನ್ನು ನೋಡಿ ತಲೆ ತಗ್ಗಿಸಿ ನಿಂತ್ಲು. ಇಬ್ಬರು ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ, ಮನೆಗೆ ಹೋಗಿ ದೃಷ್ಟಿ ತೆಗೆಸ್ಕೊಳ್ಳಿ ಅಂತ ಹೇಳಿದನಾದರೂ ಸಿರಿ ಮೇಲಿಂದ ಕಣ್ಣು ತೆಗೆಯೋ ಸಾಹಸ ಮಾಡ್ತಾ ಇಲ್ಲ ಸೃಜನ್. ಅಷ್ಟರಲ್ಲಿ ಅವನ ಫೋನ್ ರಿಂಗಾದಾಗ, ಸರಿ ಬನ್ನಿ ಇಬ್ಬರು, ನಿಮ್ಮದೇ ಮೊದಲ ಡ್ಯಾನ್ಸ್ ಇರೋದು ಅಂತ ಕರ್ಕೊಂಡು ಹೋದ. ಪಕ್ಕದಲ್ಲಿ ಸಿರಿಗೆ ಕಿವಿಯಲ್ಲಿ, ನಾನೇನು ನಿನ್ನ ಡ್ಯಾನ್ಸ್ ನೋಡೋದಿಲ್ಲ, ಸೊ ಮುಜುಗರ ಬಿಟ್ಟು ಚೆನ್ನಾಗಿಯೇ ಡ್ಯಾನ್ಸ್ ಆಡು ಅಂತ ಹೇಳಿದ ನಂತರ ಅವರಿಬ್ಬರನ್ನ ಸ್ಟೇಜ್ ಹತ್ತಿರ ಬಿಟ್ಟೋನು ತಿರುಗಿ ನೋಡದೆ ಅಲ್ಲಿಂದ ನಡೆದ. ಸ್ಟೇಜ್ ಹತ್ರ ಬಂದೋನು ಇಬ್ಬರು ನಮಸ್ಕಾರ ಮಾಡಿ ನೃತ್ಯಕ್ಕೆ ಸಜ್ಜಾದರು. ಸಿರಿ ಎಲ್ಲ ಕಡೆ ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿದ್ಲು. ಅಲ್ಲೆಲ್ಲಿಯೂ ಸೃಜನ್ ಅವಳ ಕಣ್ಣಿಗೆ ಕಾಣಿಸ್ಲಿಲ್ಲ. ನಿರಾಳಳಾದ್ಲು. ಕಣ್ಣಲ್ಲೇ ಎಲ್ಲರನ್ನೂ ಸೆಳೆಯುವ ಹಾಗೆ ಎಕ್ಸ್ಪ್ರೆಷನ್ ಕೊಡುತ್ತಾ ಇಬ್ಬರು ಗಣೇಶನ ಹಾಡಿಗೆ ಭರತನಾಟ್ಯ ಮಾಡಿದ್ರು. ಅವರಿಬ್ಬರ ನೃತ್ಯವನ್ನು ನೋಡ್ತಾ ಇದ್ದ ಎಲ್ಲರಿಗೂ ಯಾರಿವರು ಅಂತ ಅನ್ನಿಸ್ದೇ ಇರಲಿಲ್ಲ. ಅದರಲ್ಲೂ ಸಿರಿಯನ್ನಂತೂ ಕಣ್ಣು ಮಿಟುಕಿಸದೆ ನೋಡ್ತಾ ಇದ್ರು ಕಾಲೇಜಿನಲ್ಲೆಲ್ಲರೂ. ನೃತ್ಯ ಮುಗಿದ ನಂತರ ಶಾಲ್ನ ಸುತ್ತಕೊಂಡು ವಾಪಸ್ ಗ್ರೀನ್ ರೂಮಿಗೆ ಹೋದರು. ಯಾರಿಗೂ ಕಾಣದಂತೆ ಮರೆಯಲ್ಲಿ ನಿಂತಿದ್ದ ಸೃಜನ್ ತನ್ನ ಹ್ಯಾಂಡಿಕ್ಯಾಮ್ನಲ್ಲಿ ರೆಕಾರ್ಡ್ ಮಾಡಿಕೊಂಡ ವಿಡಿಯೋ ನೋಡಿ, ಅದೆಷ್ಟು ಮುದ್ದಾಗಿ ಡ್ಯಾನ್ಸ್ ಮಾಡ್ತೀಯ ಸಿರಿ ಅಂತ ಎದೆ ಮೇಲೆ ಕೈ ಇಟ್ಕೊಂಡ.
ಅದಾದ ನಂತರ ಉದ್ಘಾಟನೆ ಮಾಡಿದ್ರು. ಒಬ್ಬೊಬ್ಬರೇ ಗಣ್ಯರು ಭಾಷಣ ಮಾಡಿ ಕಾಲೇಜಿನ ಬಗ್ಗೆ ಅವರಿಗಿರೋ ಒಳ್ಳೆ ಅಭಿಪ್ರಾಯಗಳನ್ನು ತಿಳಿಸಿದ್ರು. ನಂತರ ಎಲ್ಲ ಸ್ಟೂಡೆಂಟ್ಸ್ಗಳ ಡ್ಯಾನ್ಸ್ಗಳು ಶುರುವಾಗಿತ್ತು. ಮಧ್ಯಾಹ್ನಕ್ಕೆ ಊಟ ಕೂಡ ತಯಾರಾಗಿತ್ತು. ಸಿರಿ ಮತ್ತು ಲಕ್ಷ್ಮಿ ಇಬ್ಬರೂ ಬಂದು ಬೇರೆಯವರ ಡ್ಯಾನ್ಸ್ ನೋಡ್ತಾ ಕೂತಿದ್ರು. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಮನೆ ಕಡೆ ಹೊರಟರು. ಸೃಜನ್ ತನಗೆ ಕೆಲಸ ಇದೆ ಅಂತ ಅವರಿಬ್ಬರನ್ನ ಕಳುಹಿಸಿ ಕಾಲೇಜ್ಗೆ ವಾಪಸ್ ಬಂದಿದ್ದ. ಮನೆಗೆ ಬಂದ ಸಿರಿ ಎಲ್ಲರಿಗೂ ಅವಳ ಡ್ಯಾನ್ಸ್ ವಿಡಿಯೋ ತೋರಿಸಿದ್ಲು. ಎಲ್ಲರೂ ಅವಳ ಡ್ಯಾನ್ಸ್ ಮತ್ತು ಲಚ್ಚಿಯ ಡ್ಯಾನ್ಸನ್ನು ನೋಡಿ ಖುಷಿಪಟ್ಟರು. ಧೃತಿಗೆ ತನ್ನ ಮಗಳನ್ನು ಹೇಗಾದರೂ ಮಾಡಿ ಬೋಲ್ಡ್ ಮಾಡಬೇಕು ಅಂತ ಅನಿಸಿದ್ರೂ ಅವಳ ಹಿಂಜರಿಕೆ ಸ್ವಭಾವ ನೋಡಿ ಸ್ವಲ್ಪ ದಿನದ ಮಟ್ಟಿಗೆ ಸುಮ್ಮನಾಗಿದ್ದರು. ಆದರೆ ಸಂಪತ್ ಮಾತ್ರ ತಂದೆಯ ದುರಹಂಕಾರಕ್ಕೆ ಕೇರ್ ಆಫ್ ಅಡ್ರೆಸ್ ಅನ್ನೋ ಹಾಗೆ ದುರಹಂಕಾರವನ್ನೇ ಮೈಗೂಡಿಸ್ಕೊಂಡು ಬಂದಿದ್ದಾನೆ. ಆದರೆ ಅಮ್ಮನ ಮುಂದೆ ಮಾತ್ರ ಮುದ್ದಿನ ಕೂಸು ಅವನು. ಅವನ ಬಗ್ಗೆ ಸರಿಯಾಗಿ ತಿಳಿದಿರೋದು ಮಾತ್ರ ಅವನಪ್ಪ ದುಷ್ಯಂತ್ಗೆ ಮಾತ್ರ. ರಾಜವಂಶಿ ಬಂಗ್ಲೆಯಲ್ಲಿ ಎಲ್ಲರ ಊಟ ಆದ ನಂತರ ದುಷ್ಯಂತ್ ಸ್ಟಡಿ ರೂಮಲ್ಲಿ ಆಫೀಸ್ ಕೆಲಸ ಮಾಡ್ತಾಯಿದ್ರೆ ಧೃತಿ ಅಡುಗೆ ಮನೆಯ ಕೆಲಸವನ್ನು ಮುಗಿಸಿ ಮಕ್ಕಳಿಗೆ ಹಾಲನ್ನು ಕೊಟ್ಟು ದುಷ್ಯಂತ್ಗೆ ಹಾಲನ್ನು ತಗೊಂಡು ತನ್ನ ರೂಮಿಗೆ ಬಂದಳು. ಬಾಲ್ಕನಿಯಲ್ಲಿ ಕೈ ಕಟ್ಟಿ ನಿಂತು ತುಂಬು ಚಂದಿರನನ್ನು ನೋಡ್ತಾ ಇದ್ಲು. ಅವಳ ಹಿಂದೆ ಬಂದ ದುಷ್ಯಂತ್ ತನ್ನವಳನ್ನು ಹಿಂದಿನಿಂದ ತಪ್ಕೊಂಡು, ಏನು ಮೇಡಮ್, ಏನೋ ಡೀಪ್ ಯೋಚನೆಯಲ್ಲಿ ಮುಳುಗಿದ್ದೀರಾ? ನಮಗೆ ಹೇಳಿದ್ರೆ ನಾವು ಕೂಡ ಯೋಚನೆ ಮಾಡ್ಬೋದು ಅಂತ ಹೇಳ್ತಾ ಧೃತಿಯ ಕೊರಳಿಗೆ ಮುತ್ತನ್ನು ಪೋಣಿಸುತ್ತಾ ತುಟಿಗಳಿಂದ ಆಟ ಆಡ್ತಾ ಇದ್ದ ದುಷ್ಯಂತ್. ಹಾಗಾದರೆ ಧೃತಿ ಯಾವುದರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು? ಸೃಜನ್ ಸಿರಿಯ ನೃತ್ಯ ನೋಡಿದ್ದಾನೆ ಅಂತ ಸಿರಿಗೆ ಗೊತ್ತಾದರೆ ಅವಳು ಏನು ಮಾಡ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.